ವಾರ್ಡ್ ಸದಸ್ಯರಿಲ್ಲದೆ 4 ವರ್ಷ ಕಳೆದ ಪಟ್ಟಣ ಪಂಚಾಯತಿ, ಅಭಿವೃದ್ಧಿ ಕಾರ್ಯಗಳು ಕುಂಠಿತ, ಸಿಬ್ಬಂದಿ ಕೊರತೆ. ಗ್ರಾಮ ಪಂಚಾಯಿತಿಯಿಂದ ಪಟ್ಟಣ ಪಂಚಾಯಿತಿಯಾಗಿ ಮೇಲ್ದರ್ಜೆಗೇರಿ 4 ವರ್ಷ ಕಳೆದರೂ ಸಹ ಚುನಾವಣೆ ನಡೆಯದೆ ಪಟ್ಟಣ ಪಂಚಾಯಿತಿಯಲ್ಲಿ ಜನಪ್ರತಿನಿಧಿಗಳೇ ಇಲ್ಲದೆ ಪಟ್ಟಣದ ಅಭಿವೃದ್ಧಿ ಕುಂಠಿತವಾಗಿದೆ. ಜೊತೆಗೆ ಪಟ್ಟಣ ಪಂಚಾಯಿತಿ ಕಾರ್ಯಾಲಯದಲ್ಲಿ ಸಿಬ್ಬಂದಿಯ ಕೊರತೆಯಿಂದ ಇತರೆ ಕೆಲಸಗಳು ಸಹ ನಿಧಾನಗತಿಯಲ್ಲಿ ಸಾಗುತ್ತಿವೆ. 2017ರಲ್ಲಿ ಕಾಗವಾಡ ತಾಲೂಕು ಕೇಂದ್ರವಾಗಿ ಬದಲಾಯಿತು. ಅಭಿವೃದ್ಧಿಯ ದೃಷ್ಟಿಯಿಂದ 2020ರ ನವೆಂಬರ್ 5ರಂದು ಗ್ರಾಮ ಪಂಚಾಯಿತಿಯನ್ನು ಪಟ್ಟಣ ಪಂಚಾಯಿತಿಯಾಗಿ ಮೇಲ್ದರ್ಜೆಗೇರಿಸಲಾಯಿತು. ಆದರೆ ಇಲ್ಲಿಯವರೆಗೂ ಪಟ್ಟಣ ಪಂಚಾಯಿತಿಗೆ ಚುನಾವಣೆಯೇ ನಡೆದಿಲ್ಲ. ಇದರಿಂದ ಸಿಸಿ ರಸ್ತೆ, ಸ್ವಚ್ಛತೆ, ಒಳಚರಂಡಿ, ಕಚೇರಿಗಳ ನಿರ್ಮಾಣ ಸೇರಿದಂತೆ ಇತರೆ ಅಭಿವೃದ್ಧಿ ಕಾರ್ಯಗಳು ಆಗುತ್ತಿಲ್ಲ ಎನ್ನುತ್ತಾರೆ ಸ್ಥಳೀಯರು. ಕಾಗವಾಡ ಗ್ರಾಮ ಪಂಚಾಯಿತಿ ಆಗಿದ್ದಾಗ ಅಧ್ಯಕ್ಷ, ಉಪಾಧ್ಯಕ್ಷ ಮತ್ತು ಸದಸ್ಯರು ಇದ್ದರು. ಆಗ ಸಮರ್ಪಕವಾಗಿ ಅನುದಾನ ಬಿಡುಗಡೆಯಾಗಿ ಅಭಿವೃದ್ಧಿ ಕಾರ್ಯಗಳು ಸರಾಗವಾಗಿ ನಡೆಯುತ್ತಿದ್ದವು. ಈಗ ಪಟ್ಟಣ ಪಂಚಾಯಿತಿ ಆಗಿದ್ದರೂ ಯಾವುದೇ ಜನಪ್ರತಿನಿಧಿಗಳಿಲ್ಲ. ಅಧಿಕಾರಿಗಳೇ ಆಡಳಿತ ನಡೆಸುತ್ತಿದ್ದಾರೆ. ಸರ್ಕಾರದಿಂದ ಹೆಚ್ಚಿನ ಅನುದಾನ ಬಾರದೆ ಪಟ್ಟಣದಲ್ಲಿನ ಸಮಸ್ಯೆಗಳು ಜೀವಂತವಾಗಿವೆ. ಇನ್ನು ಈ ಕುರಿತು ಮುಖ್ಯಾಧಿಕಾರಿ ಕೆಕೆ ಗೌಡೆ ಮಾತನಾಡಿ, ಕಾರ್ಯಾಲಯಕ್ಕೆ ಒಟ್ಟು 49 ಸಿಬ್ಬಂದಿ ವರ್ಗ ಇರಬೇಕೆಂಬುದು ಸರ್ಕಾರದ ನಿಯಮವಾಗಿದೆ. ಆದರೆ PHC, SDC, PDC, RI, health inspector, ಸಮುದಾಯ ಹಿರಿಯ ಅಧಿಕಾರಿ ಸೇರಿದಂತೆ 32 ಹುದ್ದೆಗಳು ಖಾಲಿ ಇವೆ. ಕೇವಲ 17 ಜನ ಸಿಬ್ಬಂದಿ ಇಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಅದರಲ್ಲಿ 4 ಜನ ಮಾತ್ರ ಕಾಯಂ ಸಿಬ್ಬಂದಿಗಳಾಗಿದ್ದು, ಬಾಕಿ 13 ಜನ ಗುತ್ತಿಗೆ ಆಧಾರದ ಸಿಬ್ಬಂದಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಕಸ ವಿಲೇವಾರಿ, ಸಿಸಿ ರಸ್ತೆ, ರಸ್ತೆ ಅಭಿವೃದ್ಧಿ, ಸ್ವಚ್ಛತೆ, ಚರಂಡಿ ಸೇರಿದಂತೆ ಇತರೆ ಕಾಮಗಾರಿಗಳ ಅನುದಾನಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಅಲ್ಲದೆ ಈಗಿರುವ ಪಟ್ಟಣ ಪಂಚಾಯಿತಿ ಕಾರ್ಯಾಲಯ 60 ವರ್ಷಗಳಷ್ಟು ಹಳೆಯದಾಗಿದ್ದು, ಹೊಸ ಕಟ್ಟಡ ನಿರ್ಮಾಣಕ್ಕೆ ಪ್ರಸ್ತಾವನೆ ಸಲ್ಲಿಸಲು ತಯಾರಿ ಮಾಡಿಕೊಳ್ಳುತ್ತಿದ್ದೇವೆ ಎಂದಿದ್ದಾರೆ.
ಗ್ರಾಮದ ಕಾಂಗ್ರೆಸ್ ಮುಖಂಡರಾದ ಜ್ಯೋತಿಕುಮಾರ್ ಪಾಟೀಲ್ ಮಾತನಾಡಿ, ಪಂಚಾಯಿತಿಯಾಗಿ ಮೇಲ್ದರ್ಜೆಗೆ ಏರಿದ ಬಳಿಕ ಪಟ್ಟಣ ಅಭಿವೃದ್ಧಿಯಾಗುತ್ತದೆ ಎಂಬ ನಂಬಿಕೆ ಹುಸಿಯಾಗಿದೆ. ಪಟ್ಟಣ ಚುನಾವಣೆ ನಡೆದು ಅಧ್ಯಕ್ಷ ಸದಸ್ಯರು ಬಂದ ನಂತರವಾದರೂ ಅಭಿವೃದ್ಧಿಯಾಗಬಹುದು. ಪಟ್ಟಣ ಪಂಚಾಯಿತಿಗೆ ಸರ್ಕಾರ ಹೆಚ್ಚಿನ ಅನುದಾನ ಬಿಡುಗಡೆ ಮಾಡಬೇಕು. ಸ್ಥಳೀಯ ಆಡಳಿತ ಚುರುಕುಗೊಳ್ಳಲು ಬೇಗನೆ ಚುನಾವಣೆ ನಡೆಸಬೇಕು. ರಾಜ್ಯ ಚುನಾವಣಾ ಆಯೋಗ ಈಗಾಗಲೇ ಜಿಲ್ಲಾ ಮತ್ತು ತಾಲೂಕು ಪಂಚಾಯಿತಿ ಚುನಾವಣೆಗೆ ಮೀಸಲಾತಿ ಪ್ರಕಟಿಸಿದೆ. ಮುಂದಿನ ಕೆಲವು ತಿಂಗಳಲ್ಲಿ ಚುನಾವಣೆ ದಿನಾಂಕ ಹೊರಬೀಳುವ ಸಾಧ್ಯತೆ ಇದೆ. ಇದರ ಜೊತೆಗೆ ಪಟ್ಟಣ ಪಂಚಾಯಿತಿಗೆ ಚುನಾವಣೆ ನಡೆಸಬೇಕು ಎಂದು ಆಗ್ರಹಿಸಿದ್ದಾರೆ.
ಕಾಗವಾಡ ಇದು ತಾಲೂಕು ಕೇಂದ್ರ 2017ರಲ್ಲಿ ತಾಲೂಕು ಕೇಂದ್ರ ಆದ್ರೂ 2020ಕ್ಕೆ ಪಟ್ಟಣ ಗ್ರಾಮ ಪಂಚಾಯತಿದಿಂದ ಪಟ್ಟಣ ಪಂಚಾಯತಿಗೆ ಮೇಲ್ದರ್ಜೆನೆ ಕಾಗವಾಡ ಇದು ಆದ್ರೂ 4 ವರ್ಷ ಕಳೆದ್ರೂ ಕಾಗವಾಡ ಇದು ಜನಪ್ರತಿನಿಧಿಯಿಂದ ವಂಚಿತವಾಗಿದೆ. ಹಾಗೂ ವಂಚಿತವಾಗಿದ್ದರಿಂದ ನಮ್ಮ ಕಾಗವಾಡ ಪಟ್ಟಣ ಪಂಚಾಯಿತಿಯಲ್ಲಿ ಸಿಬ್ಬಂದಿ ಕೊರತೆ ಭಾಳ ಆಗಿದೆ. ಅದರ ಜೊತೆಗೆ ಆ ಸಿಬ್ಬಂದಿ ಕೊರತೆ ಇರೋದರಿಂದ ಗ್ರಾಮದ ಆ ವ್ಯವಸ್ಥೆಯಲ್ಲಿಯೂ ಕುಂಠಿತವಾಗಿದೆ. ಇದರ ಸಲುವಾಗಿ ಮಾನ್ಯ ಶಾಸಕರು ಹಾಗೂ ಸಂಸದರು ಸರ್ಕಾರದ ಈ ಕಡೆ ಗಮನ ಹರಿಸಿ ಬೇಗನೆ ಇದಕ್ಕೆ ಈ ಪರಿಹಾರ ಕಂಡುಕೊಳ್ಬೇಕಾಗಿ. ಅಷ್ಟಲ್ಲದೆ ಈ ತಾವು ನೋಡ್ತಿರಬೇಕು, ಪಟ್ಟಣ ಪಂಚಾಯಿತಿ ಬಿಲ್ಡಿಂಗನ್ನು ಶಿಥಿಲಾವಸ್ಥೆಯಲ್ಲಿ ಬಂದು ನಿಂತಿದೆ. ಈ ಯಾವುದೂ ಅನಾಹುತ ಆಗೋಕ್ಕಿಂತ ಮೊದಲು ಈ ಕಡೆ ಜನಪ್ರತಿನಿಧಿಗಳು ಗಮನ ಹರಿಸಿ ಇದನ್ನು ಸರ್ಕಾರಕ್ಕೆ ತಲುಪಿಸಿ ಇದಕ್ಕೆ ಹೊಸ ಕಟ್ಟಡ ಹಾಗೂ ಆಡಳಿತ ಮಂಡಳಿಯನ್ನು ಸ್ಥಾಪಿಸಬೇಕಾಗಿ.
ಹೊಸ ಕಟ್ಟಡ.
ಇದು ತಾಲೂಕಾ ಕೇಂದ್ರ ಆಡಳಿತ ಆದ್ರೂ ನಮ್ಮ ಕಾಗವಾಡದಲ್ಲಿ ಗ್ರಾಮ ಪಂಚಾಯತಿಯಿಂದ ಮೇಲ್ದರ್ಜೆಯಾಗಿ ಪಟ್ಟಣ ಪಂಚಾಯತಿ ಆಗಿದೆ. ಇದು 2020ನಲ್ಲಿ ಮೇಲ್ದರ್ಜೆನೆ ಹೊಂದ್ರೂ ಇನ್ನಾದರೂ ಇದಕ್ಕೆ ಯಾರೂ ಆಡಳಿತ ಇಲ್ಲ. ಈ ತಹಶೀಲ್ದಾರ್ ಆಡಳಿತದಲ್ಲಿಯೇ ಇದು ಮುಂದುವರೆದು ನಡೆದಿದೆ. ಇಲ್ಲಿ ನಮಗೆ ಜನಪ್ರತಿನಿಧಿ ಇಲ್ಲದೆ ನಮ್ಮ ಪಟ್ಟಣ ಪಂಚಾಯತಿ ಬಡವಾಗಿದೆ. ಇಲ್ಲಿ ಯಾವುದೂ ಸೌಕರ್ಯ ಹಾಗೂ ಸಿಬ್ಬಂದಿ ಕೊರತೆ ಭಾಳ ಆಗಿದೆ. ಅದಕ್ಕೆ ಮಾನ್ಯ ಶಾಸಕರು ಹಾಗೂ ಸಂಸದರು ಈ ಕಡೆ ಗಮನ ಹರಿಸಿ ಇದನ್ನು ಶೀಘ್ರವಾಗಿ ಗೌರ್ಮೆಂಟ್ಗೆ ತಿಳಿಸಿ ಇದ್ರ ಬಗ್ಗೆ ಗಮನ ಹರಿಸಿ ಚುನಾವಣೆ ಹಾಗೂ ಪ್ರತಿನಿಧಿ ಬರಬೇಕಾಗ್ತ ಅವ್ರು ನೋಡ್ಕೋಬೇಕಾಗಿ ತಮ್ಮ ಮೂಲಕ ಕೇಳ್ಕೊತೀನಿ.
ಒಟ್ಟಿನಲ್ಲಿ ತಾಲೂಕಾ ಕೇಂದ್ರವಾಗಿ ಪಟ್ಟಣ ಪಂಚಾಯಿತಿಯಾಗಿ ಅನೇಕ ವರ್ಷಗಳು ಕಳೆದರೂ ಕೂಡ ನಿರೀಕ್ಷಿತ ಮಟ್ಟಿಗೆ ಪಟ್ಟಣದ ಅಭಿವೃದ್ಧಿಯಾಗದೇ ಇರುವುದು ನೋವಿನ ಸಂಗತಿಯಾಗಿದೆ. ಸರ್ಕಾರ ಕೂಡಲೇ ಈ ಕುರಿತು ಕ್ರಮ ಕೈಗೊಂಡು ಕಾಗವಾಡ ಪಟ್ಟಣವನ್ನು ಮಾದರಿ ತಾಲೂಕಾ ಕೇಂದ್ರವಾಗಿ ಮತ್ತು ಪಟ್ಟಣ ಪಂಚಾಯಿತಿಗೆ ಚುನಾವಣೆ ನಡೆಸಿ ಪಟ್ಟಣದ ಅಭಿವೃದ್ಧಿಗೆ ವೇಗ ನೀಡಬೇಕೆಂಬುದು ತಾಲೂಕಿನ ಪಟ್ಟಣದ ನಿವಾಸಿಗಳ ಬೇಡಿಕೆಯಾಗಿದೆ. ಪಂಚ್ ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.